ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಗಜಕೇಸರಿ ಯೋಗ ಎರಡು ಸಾವಿರದ ಇಪ್ಪತ್ತೈದು ನೋಡಿ, ಈ ರಾಶಿಗೆ ಗುರು ದೆಸೆಯಿಂದ ಅಪಾರ ಸಂಪತ್ತು ವೃದ್ಧಿಯಾಗತ್ತೆ. ನೋಡಿ ವೀಕ್ಷಕರೇ, ನವಗ್ರಹಗಳಲ್ಲಿ ಗುರು ಹಾಗೆ ಚಂದ್ರಗ್ರಹಗಳಿಗೆ ವಿಶೇಷವಾದಂತಹ ಸ್ಥಾನ ಇದೆ. ಗುರು ವರ್ಷಕ್ಕೊಮ್ಮೆ ರಾಶಿಯನ್ನ ಬದಲಾಯಿಸಿದ್ರೆ ಚಂದ್ರಗ್ರಹ ವೇಗವಾಗಿ ರಾಶಿಯನ್ನ ಬದಲಾವಣೆ ಮಾಡುತ್ತೆ. ನೋಡಿ, ಗುರು ಪ್ರಸ್ತುತ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದು. ಅದೇ ರೀತಿ ಮಾರ್ಚ್ ಐದನೇ ತಾರೀಕು ಚಂದ್ರಗ್ರಹ ವೃಷಭ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಹೀಗಾಗಿ ವೃಷಭ ರಾಶಿಯಲ್ಲಿ ಗುರು ಹಾಗೆ ಚಂದ್ರಗ್ರಹಗಳ ಸಂಯೋಗ ಗಜಕೇಸರಿ ಯೋಗ ರೂಪುಗೊಳ್ಳುತ್ತೆ. ಈ ಯೋಗದಿಂದಾಗಿ ಕೆಲವೊಂದಿಷ್ಟು ರಾಶಿಯವರ ಭವಿಷ್ಯವೇ ಬದಲಾಗತ್ತೆ. ನೋಡಿ, ಅದೃಷ್ಟ ನಿಮ್ಮ ಬಾಗಿಲಿಗೆ ಬರುತ್ತೆ, ಹಣಕಾಸು ವ್ಯವಹಾರದಲ್ಲಿ ಪ್ರಗತಿ ಕಂಡು ಬರುತ್ತೆ. ಹಾಗಾದ್ರೆ ಗಜಕೇಸರಿ ಯೋಗ ಯಾವ ರಾಶಿಯವರಿಗೆ ಅದ್ಭುತ ಫಲ ತಂದುಕೊಡುತ್ತೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡಾಕ್ಟರ್ ಸುರೇಶ್ ಗುರೂಜಿ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಪರಿಹಾರ ನೂರಕ್ಕೆ ನೂರು ಪರ್ಸೆಂಟು ಶತಸಿದ್ಧ. ನೋಡಿ, ಗಜಕೇಸರಿ ಯೋಗ ಯಾವ ರಾಶಿಯವರಿಗಿದೆ? ಮೊದಲ ರಾಶಿ ಮೇಷರಾಶಿ. ನೋಡಿ, ಗಜಕೇಸರಿ ಯೋಗ ಮೇಷರಾಶಿಯವರಿಗೆ ಅದ್ಭುತ ಫಲವನ್ನ ಕೊಡುತ್ತೆ. ಮೇಷರಾಶಿಯವರ ಮೊದಲ ಮನೆಯಲ್ಲಿ ಈ ಒಂದು ಯೋಗ ರೂಪುಗೊಳ್ಳೋದು. ಇದು ಮೇಷರಾಶಿಯವರ ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡುತ್ತೆ. ಕೆಲಸ ಮಾಡುವಂತಹ ಆಫೀಸ್ಗಳಲ್ಲಿ ಅತ್ಯುತ್ತಮ ಕಾರ್ಯಕ್ಷಮತೆ, ಮೆಚ್ಚುಗೆ ಕೂಡ ವ್ಯಕ್ತವಾಗತ್ತೆ. ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ, ನಾನು ಏನು ಬೇಕಾದರೂ ಸಾಧಿಸ್ತೀನಿ, ಖಂಡಿತ ಆತ್ಮವಿಶ್ವಾಸ ನಿಮ್ಮಲ್ಲಿ ವೃದ್ಧಿ ಮಾಡೋದು. ಉದ್ಯೋಗಿಗಳು ಪ್ರಗತಿಯನ್ನ ಕಾಣ್ತೀರಾ. ಇದು ಮೇಷರಾಶಿಯ ಉದ್ಯೋಗಿಗಳಿಗೆ ಪ್ರಗತಿ ಕಾಣೋದಕ್ಕೆ ಅದ್ಭುತವಾದಂತಹ ಸಮಯ. ವಿವಾಹಿತರು ಮಧುರ ಜೀವನ ನಡೆಸ್ತೀರಾ. ಅವಿವಾಹಿತರಿಗೆ ಒಳ್ಳೆಯ ವರ ವಧು ಸಿಗತ್ತೆ. ಉದ್ಯಮಿಗಳು ಉದ್ಯಮದಲ್ಲಿ ಹೆಚ್ಚಿನ ಲಾಭ ಗಳಿಸ್ತೀರಾ. ಎಲ್ಲೋ ಸಿಕ್ಕಿ ಬಿದ್ದಂಥ ಹಣ ನಿಮಗೆ ಖಂಡಿತವಾಗ್ಲೂ ಕೂಡ ಸಿಗತ್ತೆ. ಯಾರೋ ನಿಮಗೆ ಹಣ ಕೊಡಬೇಕು, ಎಲ್ಲೋ ಹಣ ಕೊಟ್ಟು ಸಿಕ್ಕಾಕೊಂಡಿರ್ತೀರಾ. ಇಂತಹ ಸಂದರ್ಭದಲ್ಲಿ ಆ ಹಣ ನಿಮಗೆ ಕೈ ಸೇರತ್ತೆ. ಆರ್ಥಿಕ ಸ್ಥಿತಿ ಖಂಡಿತವಾಗ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗೇ ಆಗತ್ತೆ. ಮತ್ತೊಂದು ರಾಶಿ ಸಿಂಹ ರಾಶಿ. ನೋಡಿ, ಗಜಕೇಸರಿ ರಾಜಯೋಗ ಸಿಂಹರಾಶಿಯ ಹತ್ತನೇ ಮನೆಯಲ್ಲಿ ರೂಪುಗೊಳ್ಳುತ್ತೆ. ಸಿಂಹರಾಶಿಯವರು ವೃತ್ತಿ ಜೀವನದಲ್ಲಿ, ಕೆಲಸದಲ್ಲಿ ಖಂಡಿತವಾಗ್ಲೂ ಕೂಡ ಪ್ರಗತಿಯನ್ನ ಕಾಣ್ತೀರಾ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸು, ನೀವು ಮುಟ್ಟಿದ್ದೆಲ್ಲವೂ ಕೂಡ ಗಜಕೇಸರಿ ಯೋಗದಿಂದ ಚಿನ್ನ.
ನೀವೇನಾದರೂ ಕೆಲಸ ಹುಡುಕ್ತಾ ಇದ್ರೆ ಖಂಡಿತ ಸಿಂಹರಾಶಿಯವರಿಗೆ ಒಳ್ಳೆ ಉದ್ಯೋಗ ಸಿಗತ್ತೆ. ಉದ್ಯಮಿಗಳು ಆರ್ಥಿಕ ಲಾಭವನ್ನು ಪಡಿತೀರಾ. ವೃತ್ತಿ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಒಂದಷ್ಟು ಸಮಸ್ಯೆಗಳಿಗೆ ಸಿಲುಕಾಕೊಂಡು ಒದಾಡ್ತಿರ್ತೀರಾ. ಆ ಸಮಸ್ಯೆಗಳೆಲ್ಲವೂ ಖಂಡಿತವಾಗ್ಲೂ ಕೂಡ ದೂರ ಆಗತ್ತೆ. ಕಳೆದ ಹೋದಂಥ ಹಣ ಕೈ ಸೇರತ್ತೆ. ಈಗಾಗಲೇ ನೀವೇನಾದರೂ ಹೂಡಿಕೆ ಮಾಡಿದ್ರೆ ಖಂಡಿತ ಅದರಿಂದ ನೂರಕ್ಕೆ ನೂರು ಪರ್ಸೆಂಟು ಸಿಂಹರಾಶಿಯವರು ಲಾಭ ಪಡೆದೇ ಪಡಿತೀರಾ. ಹಾಗಾಗಿ ಸಿಂಹರಾಶಿಯವರಿಗೆ ಚೆನ್ನಾಗಿದೆ. ಗಜಕೇಸರಿ ರಾಜಯೋಗ ಸಿಂಹರಾಶಿಯ ಹತ್ತನೇ ಮನೆಯಲ್ಲಿ ರೂಪುಗೊಳ್ತಾ ಇರೋದ್ರಿಂದ ವೃತ್ತಿ ಜೀವನ, ಕೆಲಸದಲ್ಲಿ ಯಶಸ್ಸು, ಉದ್ಯೋಗ, ಒಳ್ಳೆ ಕೆಲಸ ಸಿಗತ್ತೆ, ಆರ್ಥಿಕ ಲಾಭ ಪಡಿತೀರಾ. ಕೆಲಸಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ರೆ ದೂರ ಆಗುತ್ತೆ. ಎಲ್ಲೋ ಹಣ ಕೊಟ್ಟು ಕೈ ಸುಟ್ಕೊಂಡು ಬಿಡ್ತೀರಲ್ಲ, ಆ ಹಣ ಮತ್ತೆ ಮರಳಿ ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗೆ ಕುಂಭರಾಶಿ ನೋಡಿ, ಗಜಕೇಸರಿ ರಾಜಯೋಗ ಒಂಬತ್ತನೇ ಮನೆಯಲ್ಲಿ ರೂಪುಗೊಳ್ಳುತ್ತೆ. ಈ ರಾಜಯೋಗ ಅದೃಷ್ಟ ಮನೆಯಲ್ಲಿ ರೂಪುಗೊಳ್ಳೋದ್ರಿಂದ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಕುಂಭರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ಬಹಳ ದಿನದಿಂದ ಬಾಕಿ ಉಳಿದಂಥ ಕೆಲಸಗಳು ಪೂರ್ಣ ಆಗತ್ತೆ. ವಿದ್ಯಾರ್ಥಿಗಳು ಅತ್ಯುತ್ತಮ ಫಲಿತಾಂಶವನ್ನು ಪಡಿತೀರಾ. ಕುಂಭರಾಶಿಯ ವಿದ್ಯಾರ್ಥಿಗಳು ನೀವೇನಾದರೂ ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ಪರೀಕ್ಷೆ ಬರೆದಿದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲಿತಾಂಶವನ್ನು ಪಡಿತೀರಾ. ಯಾಕಂದರೆ ಗಜಕೇಸರಿ ರಾಜಯೋಗ ಕುಂಭರಾಶಿಯ ಒಂಬತ್ತನೇ ಮನೆಯಲ್ಲಿ ರೂಪುಗೊಳ್ತಾ ಇರೋದ್ರಿಂದ ಇಷ್ಟೆಲ್ಲ ಫಲ ಇದೆ. ಉತ್ತಮ ಫಲಿತಾಂಶಗಳು ನಿಮಗೆ ಸಿಗತ್ತೆ. ನಿಮಗೆ ವಿದೇಶ ಪ್ರಯಾಣ ಮಾಡುವಂತಹ ಅವಕಾಶಗಳು ಸಿಗತ್ತೆ. ಶುಭ ಸಮಾರಂಭದಲ್ಲಿ ಹೆಚ್ಚಾಗಿ ಭಾಗಿಯಾಗ್ತೀರಾ. ಹಾಗಾಗಿ ಗಜಕೇಸರಿ ರಾಜಯೋಗದಿಂದ ಕುಂಭರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು. ವಿದ್ಯಾರ್ಥಿಗಳು ಕೂಡ ಖಂಡಿತವಾಗ್ಲೂ ಕೂಡ ವಿದ್ಯಾರ್ಥಿಗಳು ಒಂದು ದೊಡ್ಡ ಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂದವ್ರಿಗೂ ಕೂಡ ಸಹಾಯ ಆಗುತ್ತೆ. ಯಾಕಂದರೆ ಗುರುದೆಸೆಯಿಂದ ಅಪಾರ ಸಂಪತ್ತು ವೃದ್ಧಿಯಾಗತ್ತೆ. ಮತ್ತು ಒಳ್ಳೆಯ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಾ, ಖಂಡಿತವಾಗ್ಲೂ ಕೂಡ ಕೆಲಸ ಆಗುತ್ತೆ. ಅವಿವಾಹಿತರಿಗೆ ಮದುವೆ ಫಿಕ್ಸ್ ಆಗುತ್ತೆ. ಯಾರಿಗೆ ಮಕ್ಕಳ ಭಾಗ್ಯ ಇಲ್ಲ ಅಂಥವ್ರಿಗೂ ಕೂಡ ಮಕ್ಕಳ ಭಾಗ್ಯ, ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ವೃದ್ಧಿಯಾಗತ್ತೆ. ಒಟ್ಟಾರೆ ಗುರು ಮತ್ತು ಚಂದ್ರಗ್ರಹಗಳ ವಿಶೇಷವಾದಂತಹ ಸ್ಥಾನ ಖಂಡಿತವಾಗ್ಲೂ ಕೂಡ ಈ ಮೂರೂ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ, ಬಹಳ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಾರ್ಚ್ ಐದನೇ ತಾರೀಕು ಚಂದ್ರ ಗುರುಗ್ರಹವು ವೃಷಭ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಇಷ್ಟೆಲ್ಲ ಫಲಾನುಫಲಗಳು ಖಂಡಿತವಾಗ್ಲೂ ಕೂಡ ಇದೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.